ಕಾಂಗ್ರೆಸ್ ಸರ್ಕಾರದಲ್ಲಿ ನಾನು ಏನು ದೊಡ್ಡ ಆಸೆಯನ್ನು ಏನು ಇಟ್ಕೊಂಡಿಲ್ಲ, ಆಶಾಭಾವನೆಯಿಂದ ಕೂಡ ನಾನಿಲ್ಲ. ನಮ್ಮ ಭಾಗಕ್ಕೆ ನೀರು ಬರುತ್ತೆ ಅಂತ ಕೂಡ ನಾನೇನು ಅಂದ್ಕೊಂಡಿಲ್ಲ. ಆದರೆ ನಮ್ಮ ಸರ್ಕಾರ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಗೌರಿಬಿದನೂರವರೆಗೂ ಕೂಡ ನೀರು ಬಂದಿರೋದು. ಅಟ್ಲೀಸ್ಟ್ ಆ ಮಧುಗಿರಿ ಬಿಟ್ವೀನ್ ಮಧುಗಿರಿ ಕೊರಟಗೆರೆ ಆ್ಯಂಡ್ ದೊಡ್ಡಬಳ್ಳಾಪುರ ಆ ವ್ಯಾಜ್ಯ ಅಥವಾ ಅಲ್ಲಿನ ರೈತರ ಸಮಸ್ಯೆಯನ್ನು ಆಲಿಸಿ ಅದನ್ನು ಇನ್ನೂ ಕೂಡ ಅವರು ಇತ್ಯರ್ಥ ಮಾಡುವಂಥ ಪ್ರಯತ್ನ ಮಾಡಲಿಲ್ಲ ಈ ಸರ್ಕಾರ. ಏನು ಹೇಳೋಣ, ಇವ್ರು ನೀರು ಕೊಡ್ತಾರಾ? ನೀರಾವರಿಯಲ್ಲಿ ಕೂಡ ಇವ್ರು ಯಾರು ನಮಗೆ ಕೊಡ್ತಾರೆ ಅಂತ ನನಗೇನು ಅನಿಸ್ತಾ ಇಲ್ಲ. ಆಗ ಭಾಳ ಪಾದಯಾತ್ರೆ ಎಲ್ಲ ಮಾಡಿದರು. ಹ್ಞೂ ಅದೇ ಮೇಕೆದಾಟು ಮೇಕೆದಾಟು ಪಾದಯಾತ್ರೆ ಮಾಡಿದರು. ಈಗ ಕೇಂದ್ರ ಸರ್ಕಾರ ಅದಕ್ಕೆ ಸಹಕಾರ ಕೊಡುತ್ತೆ, ಆದರೆ ಯೋಜನೆ ಮಾಡಬೇಕಲ್ಲ ಇವರು.
ರಾಷ್ಟ್ರೀಯ ಹೆದ್ದಾರಿ
ಬಿಜೆಪಿಯಲ್ಲಿ ದಬ್ಬಗಾರಿಕೆ ಮುಂದುವರೆದಿದೆಯಲ್ಲ ಸರ್, ಶಮನ ಆಗ್ತಾನೆ ಇಲ್ಲ.
ನೋಡ್ರಿ, ರಾಜಕೀಯದ ಯಾವುದೇ ಪಕ್ಷದಲ್ಲಿ ಇರೋದಿಲ್ಲ ಅಂತ ಹೇಳೋದು ಸುಳ್ಳಾಗ್ತದೆ. ಕಾಂಗ್ರೆಸ್ಸಲ್ಲಿಲ್ವಾ ಮೂವತ್ತೈದು ಜನ ಡಿನ್ನರ್ ಮಾಡಿದ್ದು ಯಾವ ಪಾರ್ಟಿಯಲ್ಲಿ? ಬಿ ಜೆ ಪಿಯಲ್ಲಿ ಮಾಡಿದ್ವಾ ನ್ಯೂ ಇಯರ್ ಪಾರ್ಟಿ? ಅದು ಡೆಪ್ಟಿ ಚೀಫ್ ಮಿನಿಸ್ಟ್ರ್ ಫಾರಿನ್ ಕಳಿಸ್ಬಿಟ್ಟು ಇಲ್ಲಿ ಯಾರು ಮಾಡಿದ್ರಪ್ಪ? ಯಾಕೆ ಮಾಡಿದರು? ಇನ್ನು deputy C M C M ಆಗುವಂಥ ದಿನಗಳ ಹತ್ರ ಬರ್ತಾ ಇದೆ ಅಂತೇಳಿ ಮಾಡಿದ್ದಾರೆ.
ಸರ್
ಇನ್ನೇನು ಹತ್ರ ಇನ್ನೊಂದು ಆರು ತಿಂಗಳಲ್ಲಿ ಆಗುವಂಥ ಸ್ಥಿತಿ ಇರೋದ್ರಿಂದ ಒಂದು ಡಿನ್ನರ್ ಪ್ರೋಗ್ರಾಮ್ ಮಾಡಿದ್ದಾರೆ.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸರ್ಕಾರದ ಅರ್ಧದಷ್ಟು ಸಚಿವರು ಎಂದೂ ಭೇಟಿ ನೀಡಿಲ್ಲ ಮತ್ತು ಪ್ರಗತಿ ಪರಿಶೀಲನಾ ಸಭೆಗಳನ್ನು ಸಹಿತ ನಡೆದಿಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಗೆ.
ನಡೀತಾ ಇದೆ ಅಂತ ನಾನು ಪದೇ ಪದೇ ಭೇಟಿ ಕೊಡ್ತಾ ಇದ್ದೀನಿ. ಘಾಟ್ ಸೆಕ್ಷನಲ್ಲಿ ಮಧ್ಯ ಮಧ್ಯಾಹ್ನದೊತ್ತು ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಕಂಟ್ರೋಲ್ ಬ್ಲಾಸ್ಟಿಂಗ್ ಮಾಡಿಸ್ತಾ ಇದ್ದಾರೆ. ಯಾಕೆಂದರೆ ಅದು ಭಾಳ ಬ್ಯುಸಿ ರೋಡು, ಕಂಪ್ಲೀಟ್ ನಿಲ್ಲಿಸ್ಲಿಕ್ಕೂ ಆಗಲ್ಲ, ಭಾಳ ವಿಶೇಷವಾದಂಥ ಪರಿಸ್ಥಿತಿ, ಕಠಿಣ ಪರಿಸ್ಥಿತಿ. ಆದರೂ ಕೂಡ they are doing it.
ಯಾವ ರೀತಿ ವಿನ್ಯಾಸ ಬರ್ಬೋದು?
ಬಟ್ ನನ್ನ ಪ್ರಕಾರ within next seven eight months complete ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸರ್ Gauribidanur taluk ಸೊನ್ನೆ ಸೊನ್ನೆಗಾನಹಳ್ಳಿದು
Sir, suburban railway
ಹ್ಞೂ ಮಾಡೋದ್ರಿಂದ ಸ್ವಾಗತ ಮಾಡ್ತೀನಿ, ನಮ್ಮದೇನು ಅಭ್ಯಂತರ ಇಲ್ಲ.
ಸಾವಿರದ
ನಾನು ಎಮ್ ಎಲ್ ಎ ಇದ್ದಾಗೇ ಹೇಳಿದ್ದೆ, ಸಿದ್ದರಾಮಣ್ಣಗೆ ಹೇಳಿದ್ದೆ ನಾನು, ಒಂದ್ಸಲಿ ಮಾಡೋಣ ಸರ್ ಅಂತ. ಮತ್ತು ಯಡಿಯೂರಪ್ಪನವ್ರಿಗೂ ಹೇಳಿದ್ದೆ, ಅವರು ಒಪ್ಪಿದರು. ಆದರೆ ಅಷ್ಟೊತ್ತಿಗೆ ಕ್ಯಾಬಿನೆಟ್ ಇದು ಕೋವಿಡ್ ಬಂದಿದ್ದರಿಂದ ಮಾಡೋಕ್ಕೆ ಹೋಗಲಿಲ್ಲ ನಂದಿ ಹಿಲ್ಸಲ್ಲಿ. ಮಾಡೋದು ಮುಖ್ಯ ಅಲ್ಲ, ಮಾಡಿದಾಗ ಈ ಜಿಲ್ಲೆಗೆ ಯೋಜನೆಯನ್ನು ಏನು ರೂಪಿಸ್ತೀವಿ ಅನ್ನೋದು ಮುಖ್ಯ.
ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದು ನಂದಿ ಬೆಟ್ಟದಲ್ಲಿ ಮಾಡಿದಾಗ ಇಲ್ಲಿನ ವಿಶೇಷವಾಗಿ ಏನು ಮಾಡ್ತೀವಿ ಅನ್ನುವಂಥದ್ದು ಭಾಳ ಮುಖ್ಯ ಆಗ್ತದೆ. ಆದರೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡೋದ್ರಿಂದ ಏನು ತಪ್ಪೇನಿಲ್ಲ, ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ.
ಸರ್, ತಮ್ಮ ಎಂ ಪಿ ಅವಧಿಯಲ್ಲಿ.